ಸುದೀಪ್ ಅವ್ರು ಬಂದು ಮಾಡಿಕೊಟ್ಟಿದ್ದು ಬಹಳಷ್ಟು ಖುಷಿ ಆಯಿತು. ಅವ್ರು ಎಷ್ಟು ಬ್ಯುಸಿ ಸ್ಟಾರು, ಎಷ್ಟು ಸೂಪರ್ ಸ್ಟಾರು, ಅವ್ರು ಬಂದು ಮಾಡಿದ್ರು. ಅದರಿಂದ ಆಡಿಯೋ ಲಾಂಚ್ ಮಾಡಿದ್ರು. ಅದರಿಂದ ಭಾಳಷ್ಟು ಖುಷಿ ಆಯಿತು. ಯಾಕೆ ಅಂತಂದರೆ ನನಗೆ I was in a cloud nine, ಇಷ್ಟು ಒಳ್ಳೆ ಲಾಂಚ್ ಸಿಕ್ತಲ್ಲ ಅಂತ ಅಂದ್ಬಿಟ್ಟು.
ಓಕೆ ಮ್ಯಾಮ್, ಈಗ ಆ, ಯಾವ ಹಂತದಲ್ಲಿದೆ ತಾಯವ್ವ ಅಂತ?
ಇನ್ನೂ ಟೈಮ್ ಆಗುತ್ತೆ, ಟೂ ಮಂತ್ಸ್ ಆಗುತ್ತೆ, ಪೋಸ್ಟ್ ಪ್ರೊಡಕ್ಷನಲ್ಲಿದೆ.
ಓಕೆ, ಶೂಟ್ ಎಲ್ಲೆಲ್ಲ ಆಯ್ತು ಮ್ಯಾಮ್ ಇದು ಗೀತ?
ಶೂಟ್ ಎಲ್ಲ ಇದು ಇನ್ ವಿಲೇಜ್ ಇಂಟೀರಿಯರ್ಸಲ್ಲೆಲ್ಲ ಆಗಿದೆ, ತುಂಬ ರೂರಲ್ ಏರಿಯಾದಲ್ಲಿ ಎಲ್ಲ ಕಡೆ ಆಗಿದೆ, ಬ್ಯಾಂಗ್ಳೂರ್ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ.
ಓಕೆ, ನಿಮ್ಗೆ ಇವಾಗ ಫಿಲಮ್ ಫೀಲ್ಡ್ಗೆ ಬರ್ಬೇಕಂತ ಯಾಕೆ ಅನ್ನಿಸ್ತು? ಹಾಗೆ ನೆಕ್ಸ್ಟ್ ಏನಾದರೂ ಬೇರೆ ಪ್ರಯತ್ನದಲ್ಲಿ ಭಾಗಿಯಾಗ್ತೀರಾ ಅಂತ?
ಫಿಲ್ಮ್ ಫೀಲ್ಡಿಗೆ ಬರಬೇಕು ಅಂತ ನನಗೆ ಒಂದು ಸ್ಟೋರಿ ಇಂದ ಥ್ರೂ ಫ್ರೆಂಡ್ ಫ್ರೆಂಡ್ ಪದ್ಮಾವತಿಯಿಂದ ಗೊತ್ತಾಯಿತು. ಹಾಗಾಗಿ ನಾನು ಸರಿ ಮಾಡ್ತೀರಾ ಅಂತ ಹೇಳಿದ್ರು, ಚಾಲೆಂಜಿಂಗ್ ರೋಲ್ ಇದೆ ಅಂತ. ನನಗೆ ಆಲ್ ರೈಟ್ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ನೋಡೋಣ ಹೇಗಿರುತ್ತೆ ಅಂತ. ನಿಮ್ಗೆ ಹೇಗೆ ಅನ್ನಿಸ್ತು ನೋಡಿ?
ಓಕೆ, ಈ ಸಖತ್ತಾಗಿದೆ ma'am, natural actually video visuals ಎಲ್ಲ ನ್ಯಾಚುರಲ್ ಆಗಿದೆ ನಿಮ್ಮ Acting.
Thank you.
Okay, so ಈಗ ನೀವು ಆ್ಯಕ್ಟಿಂಗ್ ಕಲಿಬೇಕಾದ್ರೆ ಈಗ ನಿಮ್ಗೆ ಈ ಸಿನಿಮಾ ಫೀಲ್ಡ್ ಹೊಸದು, ನೀವು ಬೇರೆ ರಂಗದಿಂದ ಬಂದವರು. ಸೊ ಹೇಗೆ ನಿಮ್ಗೆ ಚಾಲೆಂಜಿಂಗ್ ಇತ್ತು, ಹೇಗೆ ಪ್ರಾಕ್ಟೀಸ್ ಎಲ್ಲ ಹೇಗಿತ್ತು, ಯಾವ ತಯಾರಿ ಮಾಡ್ಕೊಂಡಿದ್ರಿ, ಹೇಗೆ?
ಟ್ರೈನಿಂಗ್ ಕೊಡಿಸಿದ್ರು ನನಗೆ ಫಿಫ್ಟೀನ್ ಟ್ವೆಂಟಿ ಡೇಸ್.
ಹ್ಞೂ
ಬೆಳಗ್ಗೆ ಒಂದು ಲೆವೆನ್ ತರ್ಟಿ ಸ್ಟಾರ್ಟ್ ಆದರೆ ಈವ್ನಿಂಗ್ ಸಿಕ್ಸ್ ತರ್ಟಿವರೆಗೂ ಟ್ರೈನಿಂಗ್ ಆಗ್ತಾಯಿತ್ತು.
ಓಕೆ
ಬಾಡಿ ಲ್ಯಾಂಗ್ವೇಜ್, ಎಕ್ಸ್ಪ್ರೆಷನ್ಸ್, ಮತ್ತು ಯಾವ ರೀತಿ ವಾಕ್ ಮಾಡಬೇಕು, ಏನು ಯಾವ ರೀತಿ ಸ್ಮೈಲ್ ಇಡಬೇಕು, ಕಣ್ಣು ಯಾವ ಎಷ್ಟು ಕಂಪ್ಯಾಷನೇಟ್ ಇಡಬೇಕು, ಅದೆಲ್ಲ ಹೇಳ್ಕೊಡ್ತಾಯಿದ್ರು. ಸೊ ಅದೆಲ್ಲ ಮಾಡಿದ್ರಿಂದ ಈಸಿ ಆಯಿತು.
ಓಕೆ ಮ್ಯಾಮ್, ನಿಮ್ಮ ಪ್ರೊಫೆಷನಲ್ಗೆ ಇದಕ್ಕೂ ಮತ್ತೆ ನೀವು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆಗ್ತಾ ಇತ್ತಾ?
ಹ್ಞೂ
ಟೈಮಿಂಗ್ ಅಡ್ಜಸ್ಟ್ ಆಗಿರ್ಬೋದು, ಇಲ್ಲ ವರ್ಕ್ ಅಲ್ಲಿ ಇಲ್ಲಿ ಮ್ಯಾನೇಜ್ ಹೇಗೆ ಮಾಡ್ತಾ ಇದ್ರಿ
ನಾನೊಂದು ಫಿಫ್ಟೀನ್ ಡೇಸ್ ಆಫ್ ತೊಗೊಂಡ್ಬಿಟ್ಟಿದ್ದೆ ಟ್ರೈನಿಂಗಿಗೆ.
ತಗೊಂಡಿದ್ರೆ?
ಆಮೇಲೆ ಶೂಟಿಂಗಿಗೆ ಫಿಫ್ಟೀನ್ ಡೇಸ್ ಆಫ್ ತೊಗೊಂಡಿದ್ದೆ.
ತಗೋ
ಸೊ ಅಂಥದ್ದೇನಿಲ್ಲ, ಮ್ಯಾನೇಜ್ ಮಾಡಿದೆ. I could I can take off like that.
Okay, ಈಗ ನೀವು ಆ್ಯಕ್ಟಿಂಗ್ ಅಂತ ಬಂದ ತಕ್ಷಣ ಯಾರನ್ನಾದ್ರೂ ಇನ್ಸ್ಪೈರ್ ತಗೊಂಡಿದ್ದೀರಾ, ಇಲ್ಲ ನೀವು ಓನಾಗಿ ಏನಾದರೂ ಪ್ರಯತ್ನ ಮಾಡಿದ್ರಾ ಅಂತ?
ಈ ಮೂವಿಗೆ ನಾನು ಯಾರ್ದು ಇನ್ಸ್ಪೈ ಇನ್ಸ್ಪಿರೇಷನ್ ಅಂದರೆ ನಾನು ವಾಚ್ ಮಾಡಲಿಲ್ಲ ಇದಕ್ಕೋಸ್ಕರ ಅಂದ್ಬಿಟ್ಟು. ಯಾಕೆ ಅಂತಂದರೆ ಅದು ಬೇರೆ ಥರ ಕಾಪಿ ಆಗಿಬಿಡತ್ತೆ ಅಂತ ಹೇಳಿ, ನಾನು ಓನ್ ಆರ್ಗ್ಯಾನಿಕ್ಕಾಗಿ ಬರಬೇಕಂತ ಹೇಳಿ ಒಂದು ಕ್ಯಾರೆಕ್ಟರ್ ನೋಡಿ ಅದನ್ನು ಒಂದು ಮನಸ್ಸಲ್ಲಿ ಅದನ್ನು ರೂಪಿಸ್ಕೊಳ್ಳೋದು, ಆಮೇಲೆ ಅದು ಆ್ಯಕ್ಟ್ ಮಾಡಿ ಆ ರೀತಿ ಮಾಡಿದ್ದು.
Okay
Otherwise I have lot of favourite actors in Kannada industry. Sudeep ಅವರು, ಉಪ್ಪಿ ಅವರು, ಮತ್ತು ರಾಜ್ಕುಮಾರ್ ಅವರು, ಮತ್ತು ಬೇಕಾದಷ್ಟು ಜನ ನಮ್ಮ ಅನಂತನಾಗ್ ಅವರು, ಶ್ರೀನಾಥ್ ಅವರು, ಎಂತೆಂಥ ಒಳ್ಳೆ ಆ್ಯಕ್ಟರ್ಸ್ಗಳಿದೆ. ಅವ್ರದ್ದೆಲ್ಲ ಮೂವಿಗಳು, ಸಾಂಗ್ಗಳು ಈಗಲೂ ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಏಕೆಂದರೆ ಅವೆಲ್ಲ ಮರೆಯ ಮರಿಲಾಗಂಥದ್ದು ಸಿನಿಮಾಗಳು.
ಓಕೆ ಸೂಪರ್ ಮ್ಯಾಮ್. ಈಗ ಶ್ರೀನಾಥ್ ಸರ್ ಬಗ್ಗೆ ಮಾತಾಡಿದ್ರಿಂದ ಅವ್ರ ಬಗ್ಗೆ ಒಂದು ಮಾತು ಹೇಳೋದಾದ್ರೆ, ಇವತ್ತು ಬಂದ್ಬಿಟ್ಟು ಅವರು ಟ್ರೈಲರ್ ಲಾಂಚ್ ಮಾಡಿದ್ರು, ಹಾಗೆ ಒಂದು ಟೈಟಲ್ ಸಾಂಗ್ ಕೂಡ ಆಯ್ತು, ಅದು ಅದು ಆಲ್ರೆಡಿ ರಿಲೀಸ್ ಆಗುತ್ತೆ, ಸರ್ಗೋಸ್ಕರ ರಿಲೀಸ್ ಮಾಡಿದ್ರಿ. ಅವ್ರು ಎಷ್ಟು ಖುಷಿ ಇದೆ ಸರ್ ಸರ್ ಬಗ್ಗೆ ಹೇಳೋದಾದ್ರೆ?
ತುಂಬಾ ತುಂಬಾ ಖುಷಿ ಆಯ್ತು. ಅವ್ರು ಬಂದು ಬರ್ತಾ ಅವ್ರ ಮೂವಿ ಎಲ್ಲ ನೋಡಿ ನಾವು ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ನಾವು ಅವ್ರು ನನ್ನ ಮೂವಿಗೆ ಬಂದು ಇದು ಮಾಡ್ತಾರೆ ಅಂತ ಖಂಡಿತ ನನ್ನ ಕನಸಲ್ಲೂ ನೆನೆಸಿರ್ಲಿಲ್ಲ. Dream come true. ಅವ್ರು ಬಂದು ಎಷ್ಟೆಷ್ಟೋ ಒಳ್ಳೆ ಮಾತಾಡಿ, ಮತ್ತು ಅವ್ರ ಬಾಯಿಂದ ಮೇಡಮ್ ನೀವು ಈ ರೀತಿ ಯುನೋ ನೀವು ನ್ಯಾಚುರಲ್ ಆಗಿ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದು ಸಿಕ್ಕಾಪಟ್ಟೆ ಖುಷಿ ಆಗೋಂಥದ್ದು. ಅವ್ರು ಸುದೀಪ್ ಬಂದಾಗಲೂ ನನಗೆ ನಿಮ್ಮ ಎನರ್ಜಿ ಚೆನ್ನಾಗಿದೆ ಅಂತ ಹೇಳಿದಾಗ ನನಗೆ ಎಷ್ಟೋ ದಿನ ಅದು ಮಾತು ನೆನೆಸ್ಕೋತಾನೆ ಇದ್ದೆ ನಾನು, ಅಂಥ ಒಳ್ಳೆ ಸೂಪರ್ ಸ್ಟಾರ್ ಹಂಗೆ ಹೇಳಿದ್ದಾರೆ ಅಂತಂದರೆ.
ಓಕೆ,
ಮತ್ತು ಇವತ್ತು ಪ್ರಣಯ ರಾಜ ಆದಂಥ ಶ್ರೀನಾಥ್ ಎಷ್ಟೊಂದು ಮೂವಿನಲ್ಲಿ ಮಾಡಿ ಅಂಥವ್ರ ಕೈಯಿಂದ ಬಂದು ಒಂದು ಟ್ರೇಲರ್ ರಿಲೀಸ್ ಆಯಿತು ಅಂತಂದರೆ ಯಾರಿಗೆ ಖುಷಿ ಇರಲ್ಲ ಹೇಳಿ? ಅದನ್ನು ಮರೆಯೋಕ್ಕಾಗತ್ತಾ? ಎಷ್ಟು ದಿನ ಅದು always that will be carved in the heart.
Super ma'am.
Hmm
Ma'am, ಈಗ ತಾಯವ್ವ ಕಿಚ್ಚ ಸುದೀಪ್ ಅವರ ಒಂದು ಮೊದಲ ಮೊದಲ ಸಿನಿಮಾ, ಅವರ ಸಿನಿಮಾ.
ಹೌದೌದು.
ಸೊ ಆ ಟೈಟಲ್ ನೀವು ತಗೊಂಡ್ ತಗೊಳ್ಬೇಕು ಅಂದ್ ಯಾಕೆ ಅನಿಸ್ತು? ಹಾಗೆ ಯಾಕೆ ಆ ಟೈಟಲ್ ಯಾಕೆ ನಿಮ್ಮ ಸಿನಿಮಾಗೆ ಬೇಕು ಅನಿಸ್ತು?
ಈ ಮೂವಿಗೆ ಟೈಟಲ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅದು ಇನ್ಸಿಡೆಂಟ್ಲಿ ಅವರು ತಾಯವ್ವ ಮೂವಿ ಇತ್ತ ಇದ್ದಿದ್ರಂತ ಇನ್ನೂ ಖುಷಿ ಆಗೋಯ್ತು. ಯಾಕೆಂದರೆ ಅವ್ರು ಸುದೀಪ್ ಅವ್ರ ಲಾಂಚ್ ಮೂವಿನೇ ಅದು ತಾಯವ್ವ ಆಗಿದ್ರಿಂದ ಭಾರಿ ಖುಷಿ ಆಯಿತು. ಅದು ಆಲ್ರೆಡಿ ಸೋ ಪಾಪ್ಯುಲರ್ ನೇಮ್, ಎಷ್ಟು ಒಳ್ಳೆ ನೇಮ್ ಇತ್ತದು. ಮತ್ತು ಅಂಥ ಈ ಸೂಪರ್ ಸ್ಟಾರ್ ಆ್ಯಕ್ಟ್ ಮಾಡಿ ಅವಾಗ ಲಾಂಚ್ ಆದರೂ ಕೂಡ ಅವ್ರು ಎಂಥ ಸೂಪರ್ ಸ್ಟಾರ್ ಆದರು, ಅದರಿಂದ ಒಳ್ಳೆ ನೇಮ್ ಅದು ಅದು ಅದರಿಂದ ನಾನು ಇಷ್ಟ ಆಯಿತು ನನಗೆ.
ಓಕೆ ಮ್ಯಾಮ್, ತಾಯವ್ವ ಸಿನಿಮಾದಲ್ಲಿ ಸೂಲ್ಗಿತ್ತಿ ಬಗ್ಗೆ ಒಂದಷ್ಟು ತಿಳಿಸಿದ್ದೀರಾ ಸಿನಿಮಾದಲ್ಲಿ.
ಹ್ಞೂ
ಸೊ ಏನಾದರೂ ರಿಯಲ್ ರಿಯಲಿಸ್ಟಿಕ್ ಆಗಿ ಏನಾದರೂ ತೋರಿಸಿದ್ದೀರಾ ಸಿನಿಮಾದಲ್ಲಿ? ಈ ಆ, ಹೆರಿಗೆ ಮಾಡಿಸೋದಾಗಿರ್ಬೋದು, ಆ ಥರ ಏನಾದರೂ, ಇಲ್ಲ ನಾರ್ಮಲ್ ಏನಾದರೂ ಸಿನಿಮಾದಲ್ಲಿ ಆಟ ಆಡಿರೋದಾ ಅಂತ?
ಯಾ, ಸಿನಿಮಾಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿ ಇದು ಮಾಡಿದ್ದೀವಿ. ಕೆಲವೆಲ್ಲ ರಿಯಲಿಸ್ಟಿಕ್ ಸೀನ್ಸು ಇದೆ ಅದರಲ್ಲಿ.
ಓಕೆ ಮ್ಯಾಮ್, ಎಷ್ಟು ಚಾಲೆಂಜಿಂಗ್ ಆಗಿತ್ತು ತಾಯವ್ವ ಪಾತ್ರ?
ಹ್ಞೂ ಪಾತ್ರ ಅದೇ ಡಿಕ್ಷನ್ನು, ಬಾಡಿ ಲ್ಯಾಂಗ್ವೇಜ್, ಎಕ್ಸ್ಪ್ರೆಷನ್ಸು ಅದೆಲ್ಲ ಕಲಿಬೇಕಾಗಿತ್ತು. So it was nice, challenging and and interesting also.
Okay, ಈ ಪ್ರೇಕ್ಷಕರಿಗೆ ಯಾವಾಗ ಆ, ಕಾಯ್ತಾ ಇದ್ದಾರೆ ಮ್ಯಾಮ್, ತಾಯವ್ವ ಯಾವಾಗ ಅಂತ, ಯಾವಾಗ ಯಾವಾಗ ಬರುತ್ತೆ ಅಂತ ಅವ್ರಿಗೊಂದು ಮಾತು ಹೇಳೋದಾದ್ರೆ?
ಅವ್ರು ಕಾಯ್ತಾ ಇದ್ರೆ ನಾನು first of all thank you so much ಕಾಯ್ತಾ ಇದ್ದೀರಾ ಅಂತಂದರೆ. ಸೆಕೆಂಡ್ ಥಿಂಗ್ ಏನಂದರೆ, ಎಲ್ಲ ಇದು ಖಂಡಿತ ಪ್ಲೀಸ್ ಮೂವಿ ನೋಡಿ. ಇದು ಒಳ್ಳೆ ಒಂದು ತುಂಬ ವರ್ಷಗಳ ಹಿಂದೆ, ಈಗಲೂ ಕೆಲವರು ಸುಲ್ಗಿತ್ತೀರಿದ್ದಾರೆ, ತುಂಬ ನಡೀತಾ ಇರಕ್ಕಂಥ ಡೆಲಿವರಿ ಅವರು ಮಾಡ್ತಾಯಿದ್ರು. ಮತ್ತು ಇಷ್ಟು ಸ್ಕಿಲ್ಫುಲ್ ಆಗಿದ್ದರು, ಮತ್ತು ಇಷ್ಟು ಕಂಪ್ಯಾಷನೇಟ್ ಆಗಿದ್ರು, ಎಷ್ಟು ಅಫೆಕ್ಷನೇಟ್ ಫ್ಯಾಮಿಲಿ ಮೆಂಬರ್ ಥರ ಆಗ್ಬಿಡ್ತಾಯಿದ್ರು. ಅವ್ರು ಹೊರಗಿನ ಡಾಕ್ಟರ್ಸ್ ಥರಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿಯಾಗಿ, ಒಂದು ಪ್ರೆಗ್ನೆಂಟ್ ವುಮೆನ್ಗೆ ತಾಯಿಯಾಗಿ, ಇನ್ನು ಎರಡನೇ ತಾಯಿಯಾಗಿ ಇದು ಧೈರ್ಯ ಕೊಡೋರು. ಆ ರೀತಿ ಇರೋದ್ರಿಂದ ನನಗೆ ಭಾರಿ ಖುಷಿ ಆಯಿತು ಆ ರೋಲ್ಗೋಸ್ಕರ.
ಓಕೆ ಮ್ಯಾಮ್, ಯಾವಾಗ ರಿಲೀಸ್ಗೆ ಬರ್ತೀರಾ ಅಂತ?
ಅದೇ ಹೇಳದ್ನಲ್ಲ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಆಗುತ್ತೆ.
Okay.
Thank you.